ನಮ್ಮ ನಿರೀಕ್ಷೆ ಅಂದರೆ ಒಂದು ಒಳ್ಳೆಯ ಸೇವೆ ಕೊಡಲಿ. ಈಗ ಆಗಲೇ ರಾಜ್ಯ ಸರ್ಕಾರ ಭಾಳಷ್ಟು ಕ್ಷೇತ್ರದಲ್ಲಿ ವಿಫಲ ಆಗಿದೆ. ನಮ್ಮ ಏನು ಕಾನೂನು ಸುವ್ಯವಸ್ಥೆ ಇರ್ಬೋದು, ಈ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಲಿಕ್ಕೆ ಮುಂದುವರಿತಾ ಇದ್ದಾರೆ. SC, SP, TSP ಹಣ ಏನಿದೆ ಅದರ ದುರ್ಬಳಕೆ ಆಗಿದೆ. ಈ ಥರ ಉದಾಹರಣೆಗಳು ನಾನು ನೂರಾದರೂ ಕೊಡ್ಬೋದು. ಇಂಥ ಒಂದು ಸಂದರ್ಭದಲ್ಲಿ, ಇಂಥ ಒಂದು ಸನ್ನಿವೇಶದಲ್ಲಿ ಒಂದು ಒಳ್ಳೆಯ ಹಣಕಾಸಿನ ಯೋಜನೆಯನ್ನು ರೂಪಿಸುವ ಮೂಲಕ ರಾಜ್ಯದ ಜನರಿಗೆ ಒಂದು ಒಳ್ಳೆಯ ಸೇವೆಯನ್ನು ಕೊಡಬೇಕಾಗಿದೆ, ಒಂದು ಒಳ್ಳೆಯ ಆಡಳಿತವನ್ನು ಕೊಡಬೇಕಾಗಿರುವಂಥದ್ದು ಕರ್ತವ್ಯ ರಾಜ್ಯ ಸರ್ಕಾರದಲ್ಲಿದೆ. ಅವ್ರು ಮಾಡಲಿ ಆ ಕೆಲಸ, ಮುಂದೆ ಮುಂದೆ ನೋಡೋಣ. ಅಷ್ಟು ಮಾಡಿದ್ರೆ ಸಾಕು ನಮ್ಗೆ.
ಸರ್, ಈಗ ಪಾರಂಪರಿಕ ಕಟ್ಟಡಗಳ ಬಗ್ಗೆ ಏನೋ
ಈಗಾಗಲೇ ಸುಪ್ರೀಂ ಕೋರ್ಟಲ್ಲೂ ಈ ಒಂದು ವಿಷಯ ಇದ್ದರೂ ಸಹ ಅವರು ಬಂದು ಘೋಷಣೆಗಳು ಕೊಡ್ತಾರೆ, ನಾವು ಇದೆಲ್ಲನೂ ಕೂಡ ಡೆಮಾಲಿಷ್ ಮಾಡ್ತೀವಿ ಅಂತ. ಇಂಥ ನಿರ್ಣಯಗಳು ನಾವು ನಿಜವಾಗ್ಲೂ ನಾವು ಅದು ತೀವ್ರವಾಗಿ ಖಂಡಿಸುತ್ತೇವೆ. ನಿಜಕ್ಕೂ ಮೈಸೂರಿನ ಒಂದು ಗುರುತು, ನಮ್ಮ ಏನು ಇಲ್ಲಿಗೆ ಒಂದು ಕಲೆ ಬರದೇ ಈ ಒಂದು ಪಾರಂಪರಿಕ ಕಟ್ಟಡದಿಂದ, ಅದರ ಸಂರಕ್ಷಣೆಗಾಗಿ ತಜ್ಞರ ಜೊತೆಗೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡಬೇಕಾಗಿದೆ. ತಮ್ಮದೇ ಆದ ಒಂದು ಏನು ಅಜೆಂಡಾಗೋಸ್ಕರ, ಅವ್ರದ್ದೇ ಆದ ಒಂದು ಕಲಾಪಗಳಿಗೋಸ್ಕರ ಅವರು ಈ ಥರ ಕೆಲಸ ಮಾಡೋದ್ರಲ್ಲಿ ದೂರ ನಿಂತು ಒಂದು ಒಳ್ಳೆಯ ಸೇವೆ ಮಾಡಬೇಕಾಗಿರೋದು ಮೈಸೂರಿಗಾಗಿ.
ಸರ್, ಇತ್ತೀಚೆಗೆ ಬ್ಲ್ಯಾಕ್ ಪೇಪರ್ ಮೇಲೆ ಏನು ಜಿ.